ಬಿಹಾರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಪ್ರಣಾಳಿಕೆಯಲ್ಲಿ ಸೇರಿಕೊಂಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ chaluvarayaswamy ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿಯವರು ಹೇಳಿದಂತೆ ನಡೆದುಕೊಂಡಿಲ್ಲ, ಜನರಿಗೆ ಅನುಕೂಲ ಆಗೋದು ಅವರಿಗೆ ಬೇಕಿಲ್ಲ, ಗ್ಯಾರಂಟಿಗಳಿಗೆ ಅವರು ವಿರೋಧ ವ್ಯಕ್ತ ಮಾಡಿದ್ರು, ಆಮೇಲೆ ಅವರೇ ದೆಹಲಿಯಲ್ಲಿ ಕೊಟ್ಟರು, ಈಗ ಬಿಹಾರದಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ. ಸಚಿವ ಎನ್ chaluvarayaswamy ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಮೋದಿಯವರು, bjp ಪಕ್ಷದವರು ಅವ್ರು ಹೇಳೋದನ್ನು ಯಾವತ್ತೂ ನಡ್ಕೊಂಡಿಲ್ಲ. ಟೀಕೆನ ಜನತಾದಳ ಬಿ ಜೆ ಪಿಯವರು ಒಟ್ಟೊಟ್ಟಿಗೆ ಮಾಡಿದರು. ಗ್ಯಾರಂಟಿ ನಾವು ಸರ್ಕಾರ ಪ್ರಾರಂಭ ಮಾಡಿದಾಗ ಅವರಿಗೆ ಜನಕ್ಕೆ ಅನುಕೂಲ ಆಗೋದ್ಕಿಂತ ಗ್ಯಾರಂಟಿ ಕೊಟ್ಟು ಜನರು ಏನಾದ್ರು ನಮ್ಮನ್ನು ಕೈ ಬಿಟ್ಟು ಹೋಗ್ತಾರೆ ಅಂತ. ಅದಾದಮೇಲೆ ಡೆಲ್ಲಿನಲ್ಲಿ ಅವರೇ ಕೊಟ್ಟರು, ನಮಗೇನು ಜಾಸ್ತಿ. ಈಗ ಬಿ ಆರ್ ಎಲ್ ಅನೌನ್ಸ್ ಮಾಡಿದ್ದಾರೆ. ಇದೆಲ್ಲ ನಿರಂತರವಾಗಿ ಬಿ ಜೆ ಪಿಯವರು ಯಾವುದೇ ವಿಚಾರದಲ್ಲಿ ಅವರ ಮಾತಿನಂತೆ ಸ್ಟಿಕನ್ ಆಗೋ ಪ್ರಶ್ನೆ ಇಲ್ಲ. ಮತ್ತು ಅವರಿಗೆ ಕರ್ನಾಟಕ ಇಡೀ ದೇಶಕ್ಕೆ ಮಾದರಿಯಾಗಿ ಕೆಲಸ ಮಾಡ್ತಾಯಿದೆ. ಡೆವಲಪ್ಮೆಂಟಲ್ಲೂ ಫೈನಾನ್ಷಿಯಲ್ ಡಿಸಿಪ್ಲೀನು, ನಮ್ಮ ಮುಖ್ಯಮಂತ್ರಿಗಳನ್ನ ಇವರು ಆರ್ಥಿಕವಾಗಿ ಹದಗೆಟ್ಟೋಗುತ್ತೆ ಅಂತ ಪ್ರಧಾನಿಯವರು ಟೀಕೆ ಮಾಡಿದರು. ಇವತ್ತು ಎರಡು ವರ್ಷ ಯಾವ ರೀತಿ ಬಜೆಟನ್ನು ಕೊಟ್ಟಿದ್ದಾರೆ, ಹಿಂದೆ ಇದ್ದಂಥ ಅನ್ಡಿಸಿಪ್ಲಿನ್ನ ಡಿಸಿಪ್ಲಿನಿಗೆ ತರೋಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಆರ್ಥಿಕ ಇಲಾಖೆ ಸುಭದ್ರವಾಗಿದ್ದು ಸರ್ಕಾರವನ್ನು ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿ ಕಡೆ ತೊಗೊಂಡೋಗಿ ಮಾಡ್ತಾ ಇದ್ದೀವಿ. ಬಹುಶಃ ಈಗ ಅವರಿಗೆ ಜ್ಞಾನೋದಯ ಆಗಿದೆ. ಸಾರ್ವಜನಿಕರಿಗೆ, ಬಡವ್ರ ಬಗ್ಗರಿಗೆ ಒಂದಷ್ಟು ಕೊಡಬೇಕು ಅಂತ ಕೊಡಲಿ, ಸಂತೋಷ. ನಾವೇನು ಬೇಜಾರು ಮಾಡೋಲ್ಲ, ಟೀಕೆ ಮಾಡೋಲ್ಲ. ನೋಡ್ರಿ, ಮೋದಿಯವರು, bjp ಪಕ್ಷದವರು.
ಎಸ್, ಬಿಹಾರದಲ್ಲಿ ಈಗ ಜೆ ಡಿ ಯು ಹಾಗೂ bjp ಮೈತ್ರಿಕೂಟ ಉಚಿತ ವಿದ್ಯುತ್ತನ್ನು ಘೋಷಣೆ ಮಾಡಿದೆ. ಮೊದಲು bjp ಇದನ್ನು ವಿರೋಧಿಸ್ತಾ ಇತ್ತು. ಕರ್ನಾಟಕದಲ್ಲಿ ಗ್ಯಾರಂಟಿಗಳ ಮೂಲಕ ಜನರನ್ನು ಮೋಸ ಮಾಡಲಿಕ್ಕೆ ಹೊರಟಿದೆ ಕಾಂಗ್ರೆಸ್ ಅಂತ ಹೇಳಿ bjp ಹೇಳ್ತಾ ಇತ್ತು. ಆ ನಂತರದಲ್ಲಿ ದೆಹಲಿಯಲ್ಲೂ ಕೂಡ ಇದೇ ಗ್ಯಾರಂಟಿ ಯೋಜನೆಗಳನ್ನು ಮೋದಿ ಕಿ ಗ್ಯಾರಂಟಿ ಅಂತ ಹೇಳಿ ಮೋದಿಯವರ ಗ್ಯಾರಂಟಿಗಳು ಅನ್ನುವ ಶೀರ್ಷಿಕೆಯನ್ನು ಕೊಟ್ಟು ಅದೇ ಗ್ಯಾರಂಟಿಗಳನ್ನು ಇಟ್ಟುಕೊಂಡೇ ಚುನಾವಣೆಯಲ್ಲಿ ಗೆದ್ದರು. ಈಗ ಬಿಹಾರದಲ್ಲೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಅಥವಾ ಮುಂಬರುವ ದಿನಗಳಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ನೂರ ಇಪ್ಪತ್ತೈದು ಯೂನಿಟ್ಗಳವರೆಗೂ ಕೂಡ ವಿದ್ಯುತ್ತನ್ನು ನೀಡ್ತೇವೆ ಅಂತ ಹೇಳಿ ಅಲ್ಲಿನ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಘೋಷಣೆ ಮಾಡಿದ್ದಾರೆ. ಈ ವಿಚಾರ ಯಾವ ಹಂತಕ್ಕೆ ತಲುಪುತ್ತೆ ನೋಡಬೇಕಾಗಿದೆ. ಯಾಕಂತ ಹೇಳಿದರೆ ದೇಶದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಅನೇಕ ರಾಜ್ಯದಲ್ಲೂ ಕೂಡ ಕಾಪಿ ಮಾಡಿಕೊಂಡಿದ್ದಾರೆ. ಆ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿಸುತ್ತೆ, ಬಲವ ಬಡವರ ಮೌಲ್ಯವರ್ಧಿತ ಅಂದರೆ ಮೌಲ್ಯಯುತ ಜೀವನಕ್ಕೆ ಅದು ಸಹಕಾರಿಯಾಗುತ್ತೆ ಅಂತ ಕಾಂಗ್ರೆಸ್ ಅಂದ್ಕೊಂಡಿತ್ತು. ಬಟ್ bjp ವಿರೋಧ ವ್ಯಕ್ತಪಡಿಸ್ತಾ ಅದೇ ಗ್ಯಾರಂಟಿಗಳನ್ನೇ ಈಗ ಇಟ್ಟುಕೊಂಡು ಜನರ ಬಳಿಗೆ ಹೋಗ್ತಾ ಇದೆ.